ಸೈಜ್ ಸಿಕ್ಕಿದೆ, ಪ್ಲಸ್ ಒಂದು ನಾವು ಮಾಡೋಣ. ಬಿಸ್ನೆಸ್ ಏನಿಲ್ಲ, ಬಿಸ್ನೆಸ್ ಮೆಟಲ್ ಅಲ್ಲ, it is iron ore content.
ಮಾಡೋಣ, ಕಂಟಿನ್ಯೂ. ಅಲ್ಲಲ್ಲ, correct. ಹೌದು ಹೌದು. ಅಲ್ಲ, ಅದ್ರ ಪಾಡಿಗೆ ಅದ್ ನಡೀಲಿ, ಅದು ನಡೀಲಿ.
ಅಲ್ಲ, ಇದನ್ನು ಅವ್ರಿಗೆ ಏನು ಮಾಡಿದ್ದೇವೆ ನಾವು, ಅವರಿಗೆ ಹೇಳಿದ್ದೇವೆ. ಅವರು ಕೆಲವರು ಒಂದು ಜನ ಬಂದಿದ್ದಾರೆ, ಏನು ಮಷಿನ್ ಬೇಕಾದ್ರೆ ತಗೊಳ್ಳಿ, ಏನು ಬೇಕಾದ್ರೆ ತಗೊಳ್ಳಿ. ಬಟ್ ನಾವೆಲ್ಲ ಕಡೆ ಪಿಟ್ ಹೊಡೆದಾಯ್ತು. ಪಿಟ್ ಯಾಕೆ ಹೊಡೆದಿವಿ ಅಂತ ಹೇಳಿದ್ರೆ, ಒಂದು ಕಟ್ಟಿಗೆ ತುಣಿ ಸಿಕ್ಕಿದ್ರೆ ಅದು ಪರ್ಫೆಕ್ಟ್ ಅಂತ ಹೇಳ್ಕೊಂಡು ನಾವು ಆ ಈ ಕೆಲಸದಲ್ಲಿ ಮಾಡ್ತಾ ಇದ್ದೀವಿ.
ಏನಾದ್ರು ಸಿಗುತ್ತೆ ಹಾರ್ಡ್. ಸೊ ಈಗ ಏನಿದ್ರು ಡೌನ್ ಸೈಡ್ ಇದೆ. ಹಂಗೆ ಈಗ ಇನ್ನು ಆಲ್ಮೋಸ್ಟ್
ಸರ್, ನನ್ನ ಪ್ರಕಾರ ಇಲ್ಲೇ ಇದೆ ಸರ್.
ಇದ್ರ ಕೆಳಗಡೆ ನಾನು DC ಅವ್ರ ಹತ್ರ ಅದೇ ವಾದ ಮಾಡಿದೆ, ಮೆಟ್ಲಿ ಕೆಳಕ್ ಹೋಗಿದೆ. ಇಲ್ಲ ನೋಡಿ, ಅವರು ಗಾಡಿ ಊಟಕ್ಕೆ ಸಾಧ್ಯ ಇಲ್ಲ.
ಸ್ನಾನಕ್ಕೆ ಸ್ನಾನ ಟೀ ಏನಾರ
ಟೀ ಕುಡಿತಾ ಇದ್ರೆ ಅದು ಬಂದಿದ್ದ ಹಾಗೆ ಅವ್ರನ್ನ ತಳ್ಕೊಂಡು ಹೋಗಿರುತ್ತೆ. ಕೆಳಗಡೆ ಹೋಗಿ ಕಲ್ಲಿನ ಕೆಳಗೆ ಅವರು ಸಿಕ್ಕಾಕೊಂಡಿದ್ರು. ಈಗ ಅಲ್ಲಿ ಹೋಗಿ ಅದ್ರ ಕೆಳಗ್ ಸಿಕ್ಕಾಕೊಂಡಿದ್ರು. ಬಾಡಿ ಹೇಗೆ ತೇಲುತ್ತೆ? ಬಾಡಿ ತೇಲಿಲ್ಲ ಅನ್ನೋದು ಒಂದೇ ಕಾರಣ. ಆದ್ರೆ ಈಗ ಆ ಗುಡ್ಡದ ಕೆಳಗೆ ಸಿಕ್ಕಿದ್ರೆ ಹೇಗೆ ತೇಲುತ್ತೆ?
ಅದೇನಾಗಿದೆ, ಗಾಡಿ ನನ್ನ ಪ್ರಕಾರ ಗಾಡಿ ಪುಷ್ ಆಗ್ತದೆ, ಮಣ್ಣು ಉಂಟಲ್ಲ, ಈಗ ಬಂದಾಗ ಗಾಡಿ ಪುಷ್ ಆಗಿದೆ, ಗಾಡಿ ಹೀಗೆ ಇದೆ, ಅದ್ರ ಮೇಲೆ ಮಣ್ಣು.
ಇರ್ಬೋದು.
ಇಲ್ಲಿ ಅವರು ಹೇಳಿದ ಪಾಯಿಂಟ್ ಅನ್ನು ನಾವು ಕ್ಲಿಯರ್ ಅವ್ರಿಗೆ ಹೆಂಗ್ ಬೇಕು ಅವರಿಗೆ ಕೇಳಿದ್ರು, ಅವರು ಆ ಥರ ಹೇಳಿದಂಗೆ ಮಾಡ್ತೀವಿ.
ಈಗ ಅಲ್ಲಿ ಇಲ್ಲ.
ಆಮೇಲೆ ಸರ್ ಸರ್
ಓಪನ್ ಆಗಿ ಬಿದ್ದಿದೆ ಸರ್ ಕೆಳಗಡೆ.
ಓಪನ್ ಆಗಿಬಿದೆ ಸರ್. ನೀವು ಸರಿ ಸರ್. ಅಲ್ಲ ಬಂದ್ರ ಏಯ್ ಫಕೀರೇಶ, ವೈಡ್ ಆಂಗಲ್
ಇಲ್ಲ ಸರ್, ಸರ್ ಮುಂದೆ ಬೇಡ.
ಸರ್. ಇದೇನಿದೆಯಲ್ಲ ಅದು ಮನೆ ಸರ್, ಅಲ್ಲಿ ಇಲ್ಲ ಇಲ್ಲಿಂದ ಕುಸ್ತಿರೋ ಅಲ್ಲೇ ಸರ್ 4 ಮನೆಗಳು. ಆಮೇಲೆ ಈ ಕಡೆ ಮೀನುಗಾರರ ಮನೆಗಳಿದಾವೆ ಸರ್. ಸರ್ ಇದು 40 ಫೀಟ್ ತೆಗ್ದಿದೆ ಅಂತ ಸರ್, 40 ಫೀಟ್ಗಿಂತ ಹೆಚ್ಚಿಗೆ ಮಣ್ಣು ತುಂಬಿದೆ.
40 ಫೀಟ್ ಮಣ್ಣು ತುಂಬಿದೆ ಸರ್.
ಅಲ್ಲಿ ಇನ್ನೊಂದು ಸಿಲಿಂಡರ್ ಇದು LPG ಗಾಡಿ ಇದೆ ಅಂತಾನು ಅಲ್ಲೇ.
ಇದ್ರೆ ಅವ್ರು ಉಳಿಸ್ಬೇಕಲ್ಲ. ಹಾಗಾಗಿ ನೇರವಾಗಿ ಒಂದು ಬಾಡಿ ಎಲ್ಲೇ ಇದೆ ಅಂತ ಅವ್ರು ಏನು ಸರಿಯಾಗಿ ಹೇಳಿದ್ರೆ ತಕ್ಷಣ ಅಧಿಕಾರಿಗಳು ಕ್ರಮ ತಗೊಳ್ಳೋ ಸಾಧ್ಯತೆ. ಈ ಸುಮ್ಮನೆ ಬಟ್ ಅವ್ರು ಈಗ ಹೇಳ್ತಾ ಇದಾರೆ, ಅವ್ರು ಎಲ್ಲಿ ಹೇಳಿದ್ರು ಅಲ್ಲೇ ನಮ್ಮ ಅವ್ರ GPS ಮುಖಾಂತರ ಜನ, ನಮ್ಮ ಅಧಿಕಾರಿಗಳು ಕೆಲಸ ಮಾಡ್ತಾ ಇದಾರೆ ಬಾಡಿ ಹುಡುಕಾಡ್ಲಿಕ್ಕೆ.
ಅವ್ರು ಹೇಳಿದಲ್ಲಿ ಹುಡುಕ್ತೈತೆ. ಅವ್ರ GPS ಮುಖಾಂತರ.
ಹಾಗಾಗಿ ನೋಡಿ, ನನಗ ಈ ನಿಸರ್ಗ ಬಗ್ಗೆ ನನಗೆ ಏನದೆ, ನಾನು ಸೌಂದರ್ಯ ಬಗ್ಗೆ ಪ್ರಶಂಸೆ ಮಾಡುವ ಅಷ್ಟೇ. ಇದು ಹೆಂಗ್ ಬೆಳೆಸ್ಬೇಕು, ಗುಡಿ ಹೆಂಗ್ ಕಟ್ ಮಾಡ್ಬೇಕನ್ನ ಅಥಾರಿಟಿ ಅಲ್ಲ. ಹಾಗೆ ಪ್ರತಿಯೊಬ್ರು ಪ್ರತಿಯೊಬ್ರು ಜವಾಬ್ದಾರಿ ತಗೊಂಡು ಮಾಡಬೇಕು. ಇವೆಲ್ಲ ಪಕ್ಷಾತೀತವಾಗಿ ಮಾಡೋ ಕೆಲಸ ರೀ. ನಿಮ್ಮ ಅವ್ರು ಮಾಡೋದು, ನೀವು ನನ್ನ ಮೇಲೆ ಮಾಡೋದು ಕೆಲಸ ಏನಿಲ್ಲ. ಎಲ್ಲರ ಸರ್ಕಾರದಿಂದ, ಎಲ್ಲರ ವಿಶ್ವಾಸದಿಂದ ಆಗ್ಬೇಕು. ಸರ್ಕಾರ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಸಹ ಎಲ್ಲ ಅಧಿಕಾರಿಗಳಿಗೆ ಸೂಕ್ತವಾದ ಸಂದೇಶ ಕೊಟ್ಟಿದೆ. ಇದು ಯುದ್ಧ ಪಾತ್ರೆಯಲ್ಲಿ ಆಗ್ಬೇಕು, ಎಲ್ಲೆಲ್ಲೇ ಜನರಿಗೆ ಸಹಾಯ ಆಗ್ಬೇಕು ಅದು ಆಗ್ಬೇಕು. ಇಂಜರ್ಡ್ಗೆ ಅವ್ರಿಗೆ ಔಷಧ ಉಪಚಾರ ಆಗ್ಬೇಕು, ಎಲ್ಲಿ ಡೆಡ್ ಬಾಡಿ ಸಿಕ್ಕಿಲ್ಲ ಅದು ಬಾಡಿ ಸಿಗ್ಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಆಗ್ಬೇಕು ಅಂತ ಎಲ್ಲ ಆದೇಶವು ಸ್ವತಃ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಹಾಗಾಗಿ ಅನಾವಶ್ಯಕ ಯಾರು ಏನು ಮಾತಾಡಿದರೆ ಏನು.